ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ
ಸಹೋದರಿ ಯೋಗಕ್ಷೇಮವನ್ನು ವಿಚಾರಿಸಿದ ಸಚಿವ ಕೆಎಚ್ ಮುನಿಯಪ್ಪ. ಶಿಡ್ಲಘಟ್ಟ ತಾಲೂಕಿನ ಹುಜುಗೂರು ಗ್ರಾಮಕ್ಕೆ ಭೇಟಿ ನೀಡಿದ ಕರ್ನಾಟಕ ಸರ್ಕಾರದ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಕೆಎಚ್ ಮುನಿಯಪ್ಪ, ತನ್ನ ಒಡ ಹುಟ್ಟಿದ ಸಹೋದರಿಯು ಅನಾರೋಗ್ಯದಿಂದ ಬಳಲುತ್ತಿದ್ದು, ಅವರ ಯೋಗಕ್ಷೇಮವನ್ನು ವಿಚಾರಿಸಿ ಹಣ್ಣು ಹಂಪಲ ನೀಡಿ ಸಹೋದರಿ ಕೆಂಚಮ್ಮರವರಿಗೆ ನಾನಿದ್ದೀನಿ, ಭಯ ಪಡಬೇಡ ಎಂದು ಧೈರ್ಯ ತುಂಬಿದರು. ಇನ್ನು ಕೆಎಚ್ ಮುನಿಯಪ್ಪರವರ ಅನಿರೀಕ್ಷಿತ ಆಗಮನದಿಂದ ಇದೇ ಗ್ರಾಮದ ಬಚ್ಚೇಗೌಡರ ಕುಟುಂಬ ಶಾಲು ಹೊದಿಸಿ ಸನ್ಮಾನ ಮಾಡಿ ಆಶೀರ್ವಾದ ಪಡೆದರು. ಇನ್ನು ಈ ಸಂದರ್ಭದಲ್ಲಿ ಎಂಎಚ್ ವೆಂಕಟರಾಯಪ್ಪ, ಬಚ್ಚೇಗೌಡ, ನಂಜೇಗೌಡ, ರಾಮಚಂದ್ರ, ನಾರಾಯಣಸ್ವಾಮಿ, ಕೆಂಪೇಗೌಡ, ಬಸವರಾಜ್, ವೆಂಕಟೇಶ್, ಕಮಲಮ್ಮ, ಪ್ರಸಾದ್ ಬಾಬು, ಮುಕುಂದ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.